ನೋಡಿ, ಸಖತ್ ಕಾಳುಮೆಣಸು ಫಸಲು ಬಂದಿತ್ತು, ಅಂಥ ಗಿಡ ಸಹ ಕಟ್ಟಾಗಿದೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ತುಂಬ ದಿನಗಳ ಮೇಲೆ ತೋಟಕ್ಕೆ ಬಂದಿದ್ದೀವಿ. ಸುಮಾರು ಒಂದು ವಾರನೇ ಆಗಿತ್ತು ತೋಟಕ್ಕೆ ಬರ್ದೆ. ಭಯಂಕರ ಗಾಳಿ ಮಳೆ ಎಲ್ಲ ಇತ್ತು. ಭಯಂಕರ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ ಅಷ್ಟರ ಮಟ್ಟಿಗೆ ಗಾಳಿ ಮಳೆ ಇತ್ತು. ಅದರಲ್ಲೂ ಗಾಳಿ ಅಂತೂ ಈಗೊಂದು 3-4 ದಿವಸದಿಂದ ಅದೆಷ್ಟು ಗಾಳಿ ಬಂದಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮಲ್ಲಿ ತೋಟದಲ್ಲಿ ಹೇಗೆ ಅಡಿಕೆ ಮರಗಳೆಲ್ಲ ಬಿದ್ದಿದೆಯಾ ಹೇಗೆ ಅಂತ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಅಲ್ಲೆಲ್ಲ ನಿಮಗೆ ತೋರಿಸ್ತೀನಿ. ತೋಟದಲ್ಲಿ ಏನೇನು ಅನಾಹುತ ಆಗಿದೆ ಅದನ್ನೆಲ್ಲ ನಿಮಗೆ ತೋರಿಸ್ತೀವಿ. ಸ್ನೇಹಿತರೆ, ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಒಂದು 2-3 ದಿವಸದಿಂದ ಅದು ಎಷ್ಟು ಗಾಳಿ ಬಂತು ಅಂದರೆ ಸಿಕ್ಕಾಪಟ್ಟೆ ಗಾಳಿ ಬಂದಿದೆ. ಅದು ನೋಡಿ, ಕಾಳು ಮೆಣಸಿನ ಕರೆ ಎಲ್ಲ ಫುಲ್ಲು ಉದುರಿ ಬಿಟ್ಟಿದೆ. ಭಾರಿ ಇದಾಗಿದೆ ನೋಡಿ. ಇಳ್ಕೊಂಡು ಬರ್ತಾ ಇದ್ದೀವಿ ತೋಟಕ್ಕೆ. ಮರಗಳೆಲ್ಲ ಒಂದಕ್ಕೊಂದು ಹೊಡ್ಕೊಂಡು ಹೊಡ್ಕೊಂಡು ಸಿಕ್ಕಾಪಟ್ಟೆ ಅಡಿಕೆ ಮರಗಳು ಡ್ಯಾಮೇಜ್ ಆಗಿದೆ. ಹಾಗೆ ಅಡಿಕೆಕಾಯಿ ಸಹ ತುಂಬ ಡ್ಯಾಮೇಜ್ ಆಗಿ ತುಂಬ ಉದುರಿದೆ, ಒಂದು ಮರಕ್ಕೆ ಒಂದು ಮರ ಹೊಡ್ಕೊಂಡು. ಕಾಳುಮೆಣಸು ಸಹ ತುಂಬ ಡ್ಯಾಮೇಜ್ ಆಗಿದೆ. ಅಡಿಕೆ ಮರದ ಹರೆಗಳೆಲ್ಲ, ಅಡಿಕೆ ಮರಗಳೆಲ್ಲ ಅರ್ಧ ಕಟ್ಟಾಗಿ ಕಾಳುಮೆಣಸಿನ ಮೇಲೆಲ್ಲ ಬಿದ್ದು ತುಂಬ ಡ್ಯಾಮೇಜ್ ಆಗಿದೆ. ನೋಡಿ, ಇಲ್ಲೊಂದು ಅಡಿಕೆ ಗಿಡ ಮುರ್ಕೊಂಡು ಬಿದ್ದಿದೆ. ಇಲ್ಲಿ ಕಟ್ಟಾಗಿದೆ ನೋಡಿ ಒಂದು ಅಡಿಕೆ ಗಿಡ. ಇದನ್ನ ನಾವೀಗ ಜಸ್ಟ್ ತಪ್ಪಿಸಿರೋದು. ಇದು ಈ ಅಡಿಕೆ ಸಸಿ ಮೇಲೆ ಬಿದ್ದಿತ್ತು. ಇದು ಒಳ್ಳೆ ಅಡಿಕೆ ಸಸಿ, ಇದ್ರ ಮೇಲೆ ಬಿದ್ದು ಇದು ಸ್ವಲ್ಪ ಡ್ಯಾಮೇಜ್ ಆಗಿದೆ ನೋಡಿ. ಇದು ಫುಲ್ಲು ಅಡಿಕೆ ಗಿಡ ಬೆಂಡಾಗಿತ್ತು, ನಾವೀಗ ಸ್ಟ್ರೈಟ್ ಮಾಡಿರೋದು. ಹಾಗೆ ನೋಡಿ, ಇಲ್ಲೊಂದು ಅಡಿಕೆ ಮರ ಮುರ್ಕೊಂಡು ಬಿದ್ದಿದೆ. ಒಂದು ಸಾಧಾರಣ ಒಂದು 10 ಅಡಿಕೆ ಗಿಡದ ಮೇಲೆ ಒಳ್ಳೆ ಅಡಿಕೆ ಸಸಿಗಳೇ ಮುರ್ಕೊಂಡು ಬಿದ್ದಿದೆ. ಸುಮಾರು ಒಂದು 10 ಅಡಿಕೆ ಸಸಿ ಮುರ್ಕೊಂಡು ಬಿದ್ದಿರ್ಬೋದು. ಒಳ್ಳೆ ಒಳ್ಳೆ ಅಡಿಕೆ ಸಸಿಗಳು, ಹಳೆ ಮರಗಳು ಹೋಗಿದ್ರು ಎಂತ ಅನಿಸ್ತಿರ್ಲಿಲ್ಲ, ಒಳ್ಳೊಳ್ಳೆ ಅಡಿಕೆ ಸಸಿಗಳೆಲ್ಲ ಮುರ್ಕೊಂಡು ಬಿದ್ದಿದೆ ನೋಡಿ. ಇಲ್ಲೊಂದು ಡ್ಯಾಮೇಜ್ ಆಗಿದೆ. ಇದೇನು ಭಾರಿ ಹಳೇದಲ್ಲ, ಒಂದು 7-8 ವರ್ಷ ಹಳೇದಷ್ಟೇ ಅಡಿಕೆ ಸಸಿ ಇದು. ಒಳ್ಳೆ ಕೊನೆ ಸಹ ಇತ್ತು, ಎಲ್ಲ ಮುರ್ಕೊಂಡು ಬಿದ್ದಿದೆ. ಒಳ್ಳೆ ಕಾಳುಮೆಣಸಿತ್ತು, ಕಾಳುಮೆಣಸಿದ್ದಂಥ ಅಡಿಕೆ ಮರ ಸಹ ಮುರ್ಕೊಂಡು ಬಿದ್ದಿದೆ ನೋಡಿ. ಒಳ್ಳೆ ಫಸಲಿತ್ತು, ಅದು ಸಹ ಎಲ್ಲ ಡ್ಯಾಮೇಜ್ ಆಗಿದೆ. ನಮ್ಮ ತೋಟಕ್ಕೆ, ಹಳೆ ತೋಟಕ್ಕೆ ಹೇಗೇನಪ್ಪ ಅಂದರೆ ಮರಗಳು ತುಂಬ ಒಂದು 60-70 ಅಡಿ ಹೈಟ್ ಇರುತ್ತೆ. ಆಗ ಗಾಳಿ ಬಂದರೆ ಸಮಸ್ಯೆ ಆಗುತ್ತೆ. ನಾವು ಮಳೆ ಎಷ್ಟು ಬಂದರೂ ಏನಾದ್ರು ಔಷಧಿ ಎಲ್ಲ ಹೊಡೆದು ಅವಾಯ್ಡ್ ಮಾಡ್ಬೋದು. ಗಾಳಿ ಬಂದರೆ ಮರಗಳನ್ನೆಲ್ಲ ಉಳಿಸ್ಕೊಳೋದು ತುಂಬ ಕಷ್ಟ ಆಗುತ್ತೆ. ಒಂದು ಮರ ಹೋಗಿ ಇನ್ನೊಂದು ಮರದ ಮೇಲೆ ಬಿದ್ದು ಎಲ್ಲ ಇನ್ನೊಂದು ಮರ ಹೋಗಿ ಕಟ್ಟಾಗೋದು, ಈ ರೀತಿ ಎಲ್ಲ ಚಾನ್ಸಸ್ ಇರುತ್ತೆ.
ನೋಡಿ, ಇಲ್ಲಿ ಸೀದಾ ಆ ಮರ ಬಂದು ಇಲ್ಲಿ ಟ್ರಂಚ್ ಒಳಗೆ ಬಿದ್ದಿದೆ. ನೋಡಿ, ಇನ್ನೊಂದು ಮರ ಬಿದ್ದಿರೋ ತೋರಿಸ್ತೀನಿ. ಅದರಲ್ಲೂ ಸ್ವಲ್ಪ ಹಳೆ ಮರಗಳೆಲ್ಲ ಇದ್ದಿದ್ದು ಹೇಗೆ ಬೇಕಾ ಹಾಗೆ ಕಟ್ಟಾಗಿ ಬಿದ್ದಿದ್ದಾವೆ. ಇದೆಲ್ಲ ಆಲ್ರೆಡಿ ಒಂದು ವರ್ಷ ಹಿಂದೆ ಒಣಗಿರುವಂಥ ಮರಗಳು, ಅದಾದರೂ ಬಿದ್ದಿದ್ದು ನಮಗೆ ತೊಂದರೆ ಇಲ್ಲ. ನೋಡಿ, ಕಾಳುಮೆಣಸಿನ ಕರೆಗಳೆಲ್ಲ ಹೇಗೆ ಕೆಳಗಡೆ ಬಿದ್ದಿದೆ ಅಂತ. ಇದು ನೋಡಿ, ಇದು ಒಂದು ಒಳ್ಳೆ ಫಸಲಿರುವಂಥ ಅಡಿಕೆ ಸಸಿ. ಇದ್ರದ್ದು ಏಜ್ ಬಂದು ಸಹ ಒಂದು 7-8 ವರ್ಷ ಆಗಿರ್ಬೋದು ಅಡಿಕೆ ಸಸಿಗೆ. ಒಳ್ಳೆ ಫಸಲಿತ್ತು. ನೋಡಿ ಫಸಲು ಹೇಗಿದೆ ಅಂತ. ಇದು ಸಹ ಗಾಳಿಗೆ ಡ್ಯಾಮೇಜ್ ಆಗಿದೆ, ಫುಲ್ಲು ಅರ್ಧ ಕಟ್ಟಾಗಿಬಿಟ್ಟಿದೆ. ನೋಡಿ, ಇಲ್ಲಿ ಕಟ್ಟಾಗಿದೆ, ಇಲ್ಲಿ ಕಟ್ಟಾಗಿ ಕೆಳಗಡೆ ಬಿದ್ದಿದೆ. ಇದರಲ್ಲಿ ಕಾಳುಮೆಣಸು ಸಹ ಒಳ್ಳೆ ಚೆನ್ನಾಗಿತ್ತು. ಕಾಳುಮೆಣಸು ನೋಡಿ, ನೋಡಿ ಕಾಳುಮೆಣಸಿನ ಗರೆಗಳು ಸಹ ಒಳ್ಳೆ ಚೆನ್ನಾಗಿ ಬಂದಿದ್ದು, ಒಳ್ಳೆ ಕಾಳೆಲ್ಲ ಕಟ್ಟಿದ್ವು ಆಲ್ರೆಡಿ. ಅಂಥ ಮರನೇ ಈಗ ನೋಡಿ ಹೇಗಾಗಿದೆ ಅಂತ. ವರ್ಷ ಇಡೀ ನಾವು ಗೊಬ್ಬರ ನೀರು ಎಲ್ಲ ಹಾಕಿ ಅದಕ್ಕೆ ಸ್ಪ್ರೇ ಎಲ್ಲ ಮಾಡಿ ಇಷ್ಟು ಟೈಮ್ ತನಕ ಉಳಿಸ್ಕೊಂಡಿರ್ತೀವಿ. ಆದರೆ ಈ ಟೈಮಲ್ಲಿ ಗಾಳಿ ಮಳೆನಲ್ಲಿ ಈ ರೀತಿ ಆದಾಗ ತುಂಬ ನಷ್ಟ ಆಗುತ್ತೆ. ಆಲ್ರೆಡಿ ಈ ಸಲ ಏನಪ್ಪ ಅಂದರೆ ಎಲ್ಲ ಕಡೆನೂ ಗಾಳಿ ಮಳೆ ಸಿಕ್ಕಾಪಟ್ಟೆ ಆಗಿದೆ, ಹಾಗಾಗಿ ಎಲ್ಲ ಕಡೆನೂ ಪ್ರಾಬ್ಲಮ್ ಆಗಿರ್ಬೋದು. ನೋಡಿ, ಇಲ್ಲೊಂದು ಮರ ಸಹ ಕಟ್ಟಾಗಿದೆ ನೋಡಿ. ನೋಡಿ, ಇದರಲ್ಲೂ ಸಹ ಒಳ್ಳೆ ಕಾಳುಮೆಣಸಿತ್ತು. ನಮಗೆ ಏನಪ್ಪ ಅಂದರೆ ಅಡಿಕೆ ದೇಶದಲ್ಲಿ ಒಳ್ಳೆ ಕಾಳುಮೆಣಸಿರುವಂಥ ಮರಗಳೇ ಕಟ್ಟಾಗಿ ಬಿದ್ದಿದೆ. ಕನಿಷ್ಠ ಪಕ್ಷ ಒಂದು 10 ಕಾಳುಮೆಣಸಿರುವಂಥ ಗಿಡಗಳು ಕಟ್ಟಾಗಿ ಬಿದ್ದಿದೆ. ಇದರಲ್ಲೂ ಸಹ ನೋಡಿ ಕರೆಗಳು ಹೇಗೆ ಬಂದಿದ್ವು ಅಂತ. ತುಂಬ ಚೆನ್ನಾಗಿ ಕಾಳುಮೆಣಸಿನ ಫಸಲಿತ್ತು. ಇದು ಸಹ ಒಳ್ಳೆ ಮರ, ಒಳ್ಳೆ ಕೊನೆ ಸಹ ಇತ್ತು, ಅದು ಸಹ ಡ್ಯಾಮೇಜ್ ಆಗಿದೆ. ಈ ರೀತಿ ಗಾಳಿ ಮಳೆ ಆದರೆ ನಮ್ಮ ಫಸಲನ್ನು ಉಳಿಸ್ಕೊಳ್ಳೋದು ಭಾರಿ ಕಷ್ಟ. ಒಂದು ದಿನಕ್ಕೆ ಒಂದು 10 ಸೆಂಟಿಮೀಟ್ರ್ ಮೇಲೆ ಮಳೆ ಆಗಿದೆ. 10 ಸೆಂಟಿಮೀಟ್ರ್ ಅಂದರೆ ಒಂದು 100 ಮಿಲಿಮೀಟ್ರು, 150 ಮಿಲಿಮೀಟ್ರು ಇಷ್ಟು ಮಳೆ ಆಗಿದೆ. ನಿನ್ನೆ ಅಂತೂ ಹೈಯೆಸ್ಟ್ ಮಳೆ ಆಗಿದೆ, ಸುಮಾರು ಒಂದು 20 ಸೆಂಟಿಮೀಟ್ರ್ ಮಳೆ ಆಗಿದೆ ನಿನ್ನೆ ಒಂದೇ ದಿನ. ಇವತ್ತು ಏನು ಗಾಳಿ ಏನು ಫುಲ್ ನಿಂತಿಲ್ಲ, ಇವತ್ತು ಸಹ ಗಾಳಿ ಬರ್ತಾ ಇದೆ. ಆದರೆ ನಿನ್ನೆಗೆಲ್ಲ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಇದೆ. ನೋಡಿ, ಇಲ್ಲೂ ಒಂದು ಮರ ಬಿದ್ದಿದೆ.
ಇದರಲ್ಲೂ ಒಳ್ಳೆ ಕಾಳುಮೆಣಸಿದೆ, ಆದರೆ ನಮ್ಮದು ಕಾಳುಮೆಣಸಿರುವಂಥ ಮರಗಳೇ ಜಾಸ್ತಿ ಉದುರಿ ಬಿದ್ದಿರೋದು.
ಎಲ್ಲರ ತೋಟದಲ್ಲೂ ಇಷ್ಟೇ ಡ್ಯಾಮೇಜ್ ಆಗಿದೆಯಾ ಅಥವಾ ನಮ್ಮ ತೋಟದಲ್ಲಿ ಮಾತ್ರ ಹೀಗಾಗಿದೆಯಾ ಏನಂತ ಗೊತ್ತಿಲ್ಲ. ಇನ್ನು ಗೊತ್ತಾಗಬೇಕು, ಇನ್ನೆಲ್ಲ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಆಮೇಲೆ ವಿಚಾರಿಸಿ ನೋಡಬೇಕು. ನೋಡಿ ಕಾಳುಮೆಣಸಿನ ಕರೆ ಎಲ್ಲ ಹೇಗೆ ಬಿದ್ದಿದೆ ಅಂತ ನೋಡಿ. ಫುಲ್ಲು ನೆಲದ ಮೇಲೆಲ್ಲ ಹೇಗೆ ಬಿದ್ದಿದೆ ಕಾಳುಮೆಣಸಿನ ಕರೆ ಅಂತ.
ನೋಡಿ, ಇದು ಮರ ಕಟ್ಟಾಗಿ ಬೀಳುವಾಗ ಕಾಳುಮೆಣಸಿರುವಂಥ ಇನ್ನೊಂದು ಮರದ ಮೇಲೆ ಬಿದ್ದು ಅದನ್ನೆಲ್ಲ ಕಟ್ ಮಾಡ್ಕೊಂಡು ಬಂದಿದೆ.
ಮರಗಳನ್ನ ತೋರಿಸ್ತಾ ಹೋದರೆ ಸುಮಾರು ಮರಗಳು ಕಾಣುತ್ತೆ.
ನೋಡಿ, ಗಾಳಿ ಬರುವಾಗ ಅಡಿಕೆ ಮರಗಳೆಲ್ಲ ಹೇಗೆ ಹೋಗ್ತಾ ಇದೆ ನೋಡಿ, ಗಾಳಿ ಎಷ್ಟಿದೆ ಅಂತ. ಅಡಿಕೆ ಕಾಯಿಗಳು ಅಷ್ಟೇ ಮರಕ್ಕೆ ಮರ ಹೊಡ್ಕೊಂಡು ತುಂಬ ಉದುರಿದೆ. ನಾವೀಗ ಏನು ಮಾಡಬೇಕು ಅಂದರೆ, ನಮ್ದೀಗ ಸ್ಪ್ರೇ ಮಾಡಿ ಬಾರಿ ದಿವಸ ಏನಾಗಿಲ್ಲ, ಒಂದು 10-12 ದಿವಸ ಆಯಿತು. ಆದರೆ ನಾವು ಜಾಸ್ತಿ ದಿವಸ ಬಿಡ ಹಾಗಿಲ್ಲ, ಕೂಡಲೇ ನಾವು ಸ್ಪ್ರೇಗೆ ರೆಡಿ ಮಾಡಬೇಕು. ಯಾಕಂದರೆ ಮರ ಮರ ಒಂದಕ್ಕೊಂದು ಟಚ್ ಆಗಿರುತ್ತೆ, ಆವಾಗ ಕೊನೆಗಳು ಉಜ್ಕೊಂಡಿರ್ತವೆ, ಆವಾಗ ಬೇಗ ಕೊಳೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ಪ್ರೇನ ಒಂಚೂರು ಬೇಗ ನೋಡಬೇಕಾಗತ್ತೆ. ನಾವು ಒಂದು ತಿಂಗಳು ಅಂತ ವೆಯ್ಟ್ ಮಾಡಲಿಕ್ಕಾಗೋದಿಲ್ಲ, ಆದಷ್ಟು ಬೇಗ ಸ್ಪ್ರೇ ಮಾಡಬೇಕಾಗತ್ತೆ. ಒಂದೇನಪ್ಪ ಅಂದರೆ, ನಾವು ರೆಡಿ ಇರ್ತೀವಿ, ಸ್ಪ್ರೇ ಮಾಡೋರು ನಮಗೆ ಕೂಡಲೇ ಸಿಗೋದಿಲ್ಲ. ಸಾಧಾರಣವಾಗಿ ಈಗ ಒಂದು ವೀಕಿಂದ ಕಂಟಿನ್ಯೂಸ್ ಮಳೆ ಆಗ್ತಾಯಿದೆ. ಹಾಗಾಗಿ ಸ್ಪ್ರೇ ಮಾಡೋರು ಸಹ ಒಂದು ವೀಕಿಂದ ಸ್ಪ್ರೇಗೆ ಹೋಗಿರಲ್ಲ, ಹಾಗಾಗಿ ಅವರಿಗೂ ಸಹ ಬ್ಯುಸಿ ಆಗಿರುತ್ತೆ. ನೋಡ್ಬೇಕು ಏನಾಗುತ್ತೆ ಅಂತ. ನೋಡಿ, ಬಾವಿ ನೀರು ಫುಲ್ ಆಗಿದೆ. ಬಾವಿ ನೀರು ತುಂಬ ಆಗಿ ಈ ಕಡೆ ಓವರ್ ಫ್ಲೋ ಆಗ್ತಾ ಇದೆ. ಆಲ್ರೆಡಿ ಈಗ ಜಲ ಎಲ್ಲ ಕ್ಲೀನಾಗಿ ಎದ್ದುಬಿಟ್ಟಿದೆ. ಒಳ್ಳೆ ಮಳೆ ಆಗಿದೆಯಲ್ಲ, ಹಾಗಾಗಿ ಫುಲ್ಲು ಜಲ ಎದ್ದಿದೆ. ಇನ್ನು 29ನೇ ತಾರೀಕುವರೆಗೂ ಇದೇ ರೀತಿ ಸ್ವಲ್ಪ ಮಳೆ ಆಗುತ್ತೆ, ಗಾಳಿನೂ ಇರುತ್ತೆ ಅಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ಇಲ್ಲಿಗೆ ಗಾಳಿ ಮಳೆ ಸ್ಟಾಪ್ ಆದರೆ ತೊಂದರೆ ಇಲ್ಲ. ಇನ್ನು ಮಳೆಗಾಲದಲ್ಲಿ ಮಳೆನೇ ಬೇಡ, ಈ ವರ್ಷ ಅಷ್ಟು ಮಳೆ ಆಗಿದೆ. ನೋಡಿ, ಇಲ್ಲೊಂದು ಬಿದ್ದಿದೆ ಸಿಲ್ವರು. ನೋಡಿ, ಬಾಳೆ ಎಲ್ಲ ಫುಲ್ ಕಟ್ಟಾಗಿದೆ. ನಾವೀಗ ಒಂದು ತೋಟದಲ್ಲಿ ಇದೀವಿ, ಇನ್ನೊಂದು ತೋಟದಲ್ಲಿ ಹೇಗಿದೆ ಅಂತ ಗೊತ್ತಿಲ್ಲ. ಇನ್ನೊಂದು ತೋಟದಲ್ಲಿ ಹೇಗಿದೆ ಅಂತ ನೆಕ್ಸ್ಟು ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಬಾಯ್ ಸ್ನೇಹಿತರೆ.